Good evening friends, welcome back to your Sneha-Sangama Kannada channel. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬ ಹತ್ರ ಬರ್ತಾ ಇದೆಯಲ್ವಾ, ಹಾಗಾಗಿ ನಾವು ಏನು ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ವಿ ಈ ಬೆಳ್ಳಿ ಸಾಮಾನುಗಳು ಮತ್ತು ಚಿನ್ನದ ಒಡವೆಗಳನ್ನೆಲ್ಲ ಬ್ಯಾಂಕ್ ಲಾಕರಲ್ಲೇ ಇಟ್ಟಿರ್ತೀವಿ. ಹಬ್ಬದ ಸಮಯದಲ್ಲಿ ಯಾವಾಗ ಬೇಕೋ ಅವಾಗ ಮಾತ್ರ ತರ್ತೀವಿ. ಸೊ ಇವಾಗ ತೊಗೊಂಬಂದಿದ್ವಲ್ಲ, ಎಲ್ಲ ಸ್ವಚ್ಛ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಬೇಕು ಅಂತ ಹೇಳಿ, ಹಾಗಾಗಿ ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡೋಣ. ನಮ್ಮನೇಲಿ ಯಾವ್ಯಾವ ಒಂದು ಬೆಳ್ಳಿ ಐಟಮ್ ಕಲೆಕ್ಷನ್ ಇದೆ ನನ್ನ ಹತ್ರ ಅಂತ ಹೇಳಿ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗ ಮೊದಲನೇದಾಗಿ ತಟ್ಟೆಗಳಿಗೆ ಹೋಗೋದಾದರೆ ನನ್ನ ಹತ್ರ 4 ಸೈಜಿನ ಬೆಳ್ಳಿ ತಟ್ಟೆಗಳಿದ್ದಾವೆ ನೋಡಿ. ಈ ಸೈಜು ದೇವ್ರಿಗೆ ಕೆಂಪಾರತಿ ಮಾಡೋದಕ್ಕೆ, ಏನಾದ್ರು ನೈವೇದ್ಯ ಇಡೋದಕ್ಕೆ ಸ್ವಲ್ಪ ಹಳೇದಾಗಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಂತರ ಇದು ಈ ಸೈಜ್ ಒಂದು ಬೆಳ್ಳಿ ತಟ್ಟೆ ಇದೆ. ಮತ್ತು ಇದು ರೀಸೆಂಟಾಗಿ ಮಾಡಿಸಿದ್ದು, ಇದು 3/4 kg ಇದೆ ಫ್ರೆಂಡ್ಸ್. ಈ ಸೈಜ್ನ ಒಂದು ಬೆಳ್ಳಿ ತಟ್ಟೆ ಇದೆ. ಮತ್ತು ಬೆಳ್ಳಿ ಚೊಂಬುಗಳು ಬಂದು ಇದು 3/4 kg ಬೆಳ್ಳಿ ಚೊಂಬಿದೆ. ಲಕ್ಷ್ಮಿ ಮತ್ತು ಗಜಲಕ್ಷ್ಮಿಯ ಒಂದು ಕೆತ್ತನೆ ಇದೆ. ಮತ್ತು ಸುತ್ತಲೂ ಕೂಡ ಒಂದು ಬಳ್ಳಿಗಳ ಕೆತ್ತನೆ ಎಲ್ಲನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಇದೊಂದು ಪ್ಲೈನ್ ಗಂಗೆ ಪೂಜೆಗೆ, ಗೋದಾವರಿ ಪೂಜೆಗೆ, ಈಗ ವ್ರತಗಳನ್ನ ಮಾಡಿದಾಗೆಲ್ಲ ಗಂಗೆ ಪೂಜೆಗೆ ನೀರು ಇಟ್ಕೋಬೇಕಲ್ಲ, ಅದಕ್ಕೆ ಈ ಚೊಂಬನ್ನ ಜಾಸ್ತಿ ಬಳಸ್ಕೊಳ್ತೀನಿ. ಮತ್ತು ಹೂವಿನ ಬುಟ್ಟಿ ನೋಡಿ, ಪುಟ್ಟದಾಗಿರುವಂತಹ ಒಂದು ಹೂವಿನ ಬುಟ್ಟಿ ಇದೆ. ಮತ್ತು ದೊಡ್ಡ ಈ ಸೈಜ್ನ 2 ಅರಿಶಿನ ಕುಂಕುಮದ ಭರಣಿಗಳಿದೆ ಫ್ರೆಂಡ್ಸ್. ಈ ಸೈಜ್ನ ಒಂದು ಜೊತೆ ಅರಿಶಿನ ಕುಂಕುಮದ ಭರಣಿಗಳು, ಮತ್ತು ಈ ಡಿಸೈನ್ ಮತ್ತು ಈ ಸೈಜ್ನ ಅರಿಶಿನ ಕುಂಕುಮದ ಭರಣಿಗಳು. ಇವುಗಳನ್ನ ಸಾಮಾನ್ಯವಾಗಿ ನಾನು ಡೈಲಿ ಯೂಸ್ ಮಾಡ್ತೀನಿ. ಮತ್ತು ಇದು ಗಂಧ ಹಾಕಿಡೋದಕ್ಕೆ ಅಂತ ಹೇಳಿ, ಕುಂಕುಮ ಕೊಡ್ಬೇಕಾದ್ರೆ ಗಂಧ ಹಾಕ್ತೀವಲ್ವ, ಗಂಧಕ್ಕೆ ಅಂತ ಹೇಳಿ ಈ ಒಂದು ಬೆಳ್ಳಿ ಭರಣಿ. ಇದು ಒಂದು ಅಷ್ಟದಳ ಪದ್ಮದ ರೀತಿ ಇದೆ ಅಲ್ವಾ ಫ್ರೆಂಡ್ಸ್. ಇದು ಸಾಮಾನ್ಯವಾಗಿ ನಾನು ಲಕ್ಷ್ಮಿ ಚಿಕ್ಕದು ಒಂದು ಅರ್ಚನೆ ಎಲ್ಲ ಮಾಡೋದಕ್ಕೆ ಲಕ್ಷ್ಮಿ ಇಟ್ಕೊಳ್ತೀನಲ್ಲ, ಅದನ್ನ ಆ ಲಕ್ಷ್ಮಿನ ಇದ್ರ ಮೇಲೆ ಕೂರಿಸಿ ನಾನು ಅರ್ಚನೆ ಮಾಡ್ತಾ ಇದ್ದೆ. ಮೊದಲು ಟೊಳ್ಳು ಲಕ್ಷ್ಮಿ ಇತ್ತು, ಆದ್ರೆ ಈಗ ಗಟ್ಟಿ ಲಕ್ಷ್ಮಿ ತಗೊಂಡಿರೋದ್ರಿಂದ ಇದ್ರ ಮೇಲೆ ಕೂರ್ಸೋದಕ್ಕೆ ಆಗಲ್ಲ. ಆದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಅಷ್ಟಲಕ್ಷ್ಮಿ ಅಷ್ಟದಳ ಪದ್ಮದ ರೀತಿ ಇದೆ. ಆಕ್ಚುಲಿ ಇದು ಗಂಧದ ಕಡ್ಡಿ ಸಿಕ್ಸುವಂತಹ ಹೋಲ್ಡರ್ ಇದು ಫ್ರೆಂಡ್ಸ್. ಇದಲ್ದಿರ ನೋಡಿ, ಇದು ದೇವರಿಗೆ ಕೆಂಪಾರತಿ ಮಾಡೋದಕ್ಕೆ ಅಂತಾನೆ ಇಟ್ಕೊಂಡಿರುವಂತಹ 2 ಬೆಳ್ಳಿ ದೀಪಗಳು. ಇನ್ನು ದೀಪಗಳ ಒಂದು ಇದಕ್ಕೆ ಬರೋದಾದ್ರೆ ಈ ಸೈಜ್ನ ಒಂದು ಜೊತೆ ಬೆಳ್ಳಿ ದೀಪ ಇದೆ ಫ್ರೆಂಡ್ಸ್. ಇದು ನಮ್ಮ ತಾಯಿ ಮನೆಯಲ್ಲಿ ಕೊಟ್ಟಿರುವಂಥದ್ದು. ಈ ಸೈಜ್ನ ಒಂದು ಜೊತೆ ಬೆಳ್ಳಿ ದೀಪ. ಮತ್ತು ಇದು ರೀಸೆಂಟಾಗಿ ಮಾಡಿಸಿದ್ದು, 2ರಿಂದ 1.5 kg ಇದೆ ಇದು. ಈ ಸೈಜ್ನ ಬೆಳ್ಳಿ ದೀಪಗಳ ಒಂದು ಸೆಟ್ ಇದೆ.
ಇದೆಲ್ಲಾನು ದೇವರಿಗೆ ನೈವೇದ್ಯ ಇಡೋದಕ್ಕೆ ಅಂತ ಹೇಳಿ ಬಟ್ಲು, ಇನ್ನೊಂದು ಸಣ್ಣ ಬಟ್ಲು, ಮತ್ತು ದೇವರಿಗೆ ನೀರಿಡೋದಕ್ಕೆ ಅಥವಾ ಹಾಲಿಡೋದಕ್ಕೆ, ಪಾನಕ ಇಡೋದಕ್ಕೆ ಏನಕ್ಕಾದ್ರು ಉಪಯೋಗಿಸ್ಕೊಳ್ಳೋದಕ್ಕೆ ಬೆಳ್ಳಿ ಲೋಟ, ಪಂಚಪಾತ್ರೆ ಮತ್ತು ಉದ್ದರಣೆ, ಬೆಳ್ಳಿ ಗಂಟೆ. ಮತ್ತು ಇದು ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗ್ಬೋದು. ಮತ್ತು ಶಂಖ ಮತ್ತು ಚಕ್ರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ವೆರಿ ಕ್ಯೂಟ್ ಅಂತ ನನಗನ್ಸುತ್ತೆ. ಮತ್ತು ಕಾಮಾಕ್ಷಿ ದೀಪ, ನಾನು ನಿತ್ಯ ಪೂಜೆಗೆ ಒಂದು ಪಂಚಲೋಹದ ಕಾಮಾಕ್ಷಿ ದೀಪನೇ ಇಟ್ಕೊಂಡಿದ್ದೀನಿ ದೇವ್ರ ಮನೆಯಲ್ಲಿ. ಈ ಕಾಮಾಕ್ಷಿ ದೀಪನ ಯಾವಾಗಲಾದ್ರೂ ವರಮಹಾಲಕ್ಷ್ಮಿ ವಿಶೇಷವಾದಂತಹ ದಿನಗಳಲ್ಲಿ, ಧನಲಕ್ಷ್ಮಿ ಪೂಜೆ ಅಂತಹ ಸಂದರ್ಭದಲ್ಲಿ ಈ ಕಾಮಾಕ್ಷಿ ದೀಪವನ್ನು ಬಳಕೆ ಮಾಡ್ಕೊಳ್ತೀನಿ, ಬೆಳ್ಳಿ ಕಾಮಾಕ್ಷಿ ದೀಪ. ಇನ್ನು ಈ ಎಲೆ ಕಳಶ, ಎಲೆ ಕಳಶನ ನಾವು ತೆಂಗಿನಕಾಯಿ ಕಳಶನೇ ಇಟ್ಟಿರೋದು ದೇವ್ರ ಮನೆಯಲ್ಲಿ. ಎಲೆ ಕಳಶನ ಯಾವಾಗ ದಸರಾ ಸಮಯದಲ್ಲಿ, ನವರಾತ್ರಿ ಸಮಯದಲ್ಲಿ ದೇವಿಗೆ ಆ ಒಂದು ನಿಂಬೆಹಣ್ಣಿನ ಒಂದು ಕಳಶವನ್ನ ಬೆಳಗ್ತೀವಲ್ವ, ಅದಕ್ಕೋಸ್ಕರ ಈ ಒಂದು ಎಲೆ ಕಳಶವನ್ನ ತಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೇಲಿರುವಂತಹ ಒಂದು ಬೆಳ್ಳಿ ಐಟಮ್ಸು ಇಷ್ಟೇ. ಇಷ್ಟು ಬೆಳ್ಳಿ ಐಟಮ್ಸ್ನ ನಾನು ಸಾಮಾನ್ಯವಾಗಿ ದೇವ್ರ ಪೂಜೆಗೆ, ವ್ರತಕ್ಕೆಲ್ಲ ಬಳಕೆ ಮಾಡ್ಕೊಳ್ತೀನಿ. ಇದೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಈ ಒಂದು ವ್ಲಾಗನ್ನು ಲೈಕ್ ಮಾಡಿ, ಅವಶ್ಯಕತೆ ಇದೆ ಅನ್ಸಿದ್ರೆ ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನನ್ನ ವ್ಲಾಗನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಮರೀದರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಉತ್ತಮವಾದಂತಹ ವ್ಲಾಗ್ಗಳೊಂದಿಗೆ ನಾನು ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಮಾಡ್ತಾನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ಹೋಗಿ ಬರಲಾ? ಬಾಯ್.